ಕಳೆದ 2 ವರ್ಷದಿಂದ ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬಿಜೆಪಿ ಸರ್ಕಾರ ನೀಡುತ್ತಿದ್ದ ರೈತ ವಿದ್ಯಾರ್ಥಿ ನಿಧಿ ಸರ್ಕಾರ ನಿಲ್ಲಿಸಿದೆ. ರೈತ ವಿರೋಧಿ ಸರ್ಕಾರ ಎಂದು ಬಿಜೆಪಿ ಪಕ್ಷದ kalaburgi ಗ್ರಾಮಾಂತರ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಬಸವರಾಜ ಮಾಲಿ ಪಾಟೀಲ್ ಆರೋಪಿಸಿದ್ದಾರೆ. kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, 52 ಲಕ್ಷ ರೈತರಿಗೆ ಬಿಜೆಪಿ ಸರ್ಕಾರ ನೀಡುತ್ತಿದೆ. 4,000 ರೂಪಾಯಿ ಕಿಸಾನ್ ಸಮ್ಮಾನ್ ನಿಧಿಯನ್ನು ನಿಲ್ಲಿಸಿದೆ. ರೈತರ ಕೃಷಿ ಪಂಪ್ಸೆಟ್ಗೆ ಟ್ರಾನ್ಸ್ಫಾರ್ಮರ್ ಅಳವಡಿಸಲು ಬಿಜೆಪಿ ಸರ್ಕಾರದಲ್ಲಿ 25,000 ನಿಗದಿಪಡಿಸಿತ್ತು. ಆದರೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಪಂಪ್ಸೆಟ್ಗೆ ಟ್ರಾನ್ಸ್ಫಾರ್ಮರ್ ಅಳವಡಿಸಲು 3 ಲಕ್ಷ ರೂಪಾಯಿ ನೀಡಬೇಕಾಗಿದೆ. ಇದು ರೈತ ವಿರೋಧಿ ಸರ್ಕಾರ ಎಂದು ಆರೋಪಿಸಿದರು.
ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ kalaburgi ರೈತ ಮೋರ್ಚಾ ವತಿಯಿಂದ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಪತ್ರಿಕಾಗೋಷ್ಠಿ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ, ಹಿಂದಿನ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಮಯದಲ್ಲಿ ಯಾವ್ಯಾವ ರೈತರಿಗಾಗಿ ಹಾಕೊಂಡಂಥ ಕಾರ್ಯಕ್ರಮ ಅವೆಲ್ಲನೂ ಅವನ್ನೆಲ್ಲ ಕ್ಯಾನ್ಸಲ್ ಮಾಡಿ ಇವತ್ತಿನ ದಿವಸ ರೈತ ವಿರೋಧಿ ಸರ್ಕಾರ ಅನ್ನೋದಕ್ಕೆ ಅವ್ರು ತೋರಿಸ್ಕೊಡ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ, ಕಳೆದ 2 ವರ್ಷದಿಂದ ರೈತರ ಮಕ್ಕಳ ಅಭ್ಯಾಸಕ್ಕಾಗಿ ರೈತ ವಿದ್ಯಾನಿಧಿ ಎಲ್ಲ ರೈತ ಮಕ್ಕಳಿಗೆ ಕೊಡುವಂಥ ವಿದ್ಯಾನಿಧಿ ನಿಲ್ಲಿಸ್ಬಿಟ್ಟಿದ್ರು. ಅದ್ರ ಜೊತೆ 52 ಲಕ್ಷ ರೈತರಿಗೆ ಬಿಜೆಪಿ ಸರ್ಕಾರ ನೀಡ್ತಿರುವಂಥ ಕಿಸಾನ್ ಸನ್ಮಾನ್ ಯೋಜನೆ ಕೇಂದ್ರ ಸರ್ಕಾರ 6,000 ಕೊಡ್ತಿತ್ತು, ಈಗ ಕೊಡ್ತಾ ಇದೆ. 4,000 ರಾಜ್ಯ ಸರ್ಕಾರ ಕೊಡ್ತಿತ್ತು, ಅದು ಕೂಡ ನಿಲ್ಲಿಸ್ಬಿಟ್ರು. ರೈತರ ಪಂಪ್ಸೆಟ್ಗಳಿಗೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಕೇವಲ 25,000 ರೂಪಾಯಿದಾಗ ಒಂದು ಟ್ರಾನ್ಸ್ಫಾರ್ಮರ್ TC ಕೂಡಿಸಬಹುದಾಗಿತ್ತು ಒಬ್ಬ ರೈತ. ಇವತ್ತಿನ ದಿವಸ ಸುಮಾರು 2.5ರಿಂದ 3 ಲಕ್ಷ ರೂಪಾಯಿ ಒಂದು TC ಕೂಡಿಸ್ಲಿಕ್ಕೆ ಖರ್ಚು ಬರ್ತಾ ಇದೆ. ಇದು ರೈತರಿಗೆ ದೊಡ್ಡ ಆಘಾತ ತಂದು ಕೊಟ್ಟಂಥದ್ದು. ಅದರ ಜೊತೆಗೆ ಬಿತ್ತನೆ ಬೀಜ ಈಗಾಗಲೇ ನಾವು ಸಾಕಷ್ಟು ಸರಿ ಇಲಾಖೆ ಗಮನಕ್ಕೆ ತಂದಿವಿ. ಆಮ್ಯಾಗೆ ನಾವು DC ಅವ್ರ ಮುಖಾಂತರ ನಾವು ಮೆಮೊರಂಡಮ್ ಕೂಡ ಕೊಟ್ಟಿದ್ವಿ. ಯಾಕಂತಂದ್ರೆ ಸುಮಾರು 20ರಿಂದ 25% ಬೀಜದ ಬೆಲೆ ಹೆಚ್ಚು ಮಾಡಿಬಿಟ್ಟಿದ್ರು ಸಡನ್ ಆಗಿ ಒಂದೇ ಸರಿ ಬಿತ್ತನೆ ಟೈಮಿಗೆ. ಇನ್ನು ಮುಂದೆ ಆ ರೀತಿ ಮಾಡಬಾರ್ದು, ಇದು ಕೂಡ ರೈತರಿಗೆ ಒಂದು ದೊಡ್ಡ ಅನ್ಯಾಯ ಆಗಿದೆ ಅಂತ ಹೇಳಿ ಕೇಸಿಂದ ನಾವು ಆ ಟೈಮ್ನಾಗ ನಾವು ಸಾಕಷ್ಟು ಹೋರಾಟ ಕೂಡ ಮಾಡಿದ್ವಿ. ಅದ್ರ ಜೊತೆಗೆ ಇವತ್ತು ತಮಗೆ ಗೊತ್ತಿದ್ದಂಗೆ ರಾಜ್ಯವ್ಯಾಪಿ ರಸಗೊಬ್ಬರದ ಶಾರ್ಟೇಜ್, ರಸಗೊಬ್ಬರ ಯಾವ ರೀತಿ ಹಂಚಿಕೆ ಮಾಡ್ತಿದ್ದಾರೆ ಅಂತಂದ್ರೆ, ಕೇವಲ ಕೇಂದ್ರ ಸರ್ಕಾರ ನಮಗೆ ಇನ್ನೂ ಎಷ್ಟು ಕೊಡಬೇಕಾಗಿತ್ತು, ನಮಗೆ ಕೊಟ್ಟಿಲ್ಲ, ನಮ್ಗೆ ಇನ್ನೂ ಕೊಡಬೇಕು, ನಮ್ಗೆ ಇನ್ನೂ 2,42,000 ಮೆಟ್ರಿಕ್ ಟನ್ ನಮಗೆ ಸಪ್ಲೈ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಈಗಾಗಲೇ ಇವ್ರ ಬೇಡಿಕೆ ಏನಿತ್ತು ಈ ಸರಿ, ಆ ಬೇಡಿಕೆಗೆ 100ಕ್ಕೆ 100% ಇವತ್ತು ಕೇಂದ್ರ ಸರ್ಕಾರ ನಮಗೆ ಕೊಟ್ಟಿದೆ ರಾಜ್ಯಕ್ಕೆ. ಆದರೂ ಕೂಡ ಇವರು ಕರೆಕ್ಟಾಗಿ ಇವತ್ತೆಲ್ಲಿ ನಾವು ನೋಡ್ರಿ, ಇವತ್ತು ರಸಗೊಬ್ಬರದಾಗ ಯೂರಿಯಾನೇ ಮೇನ್. ಯಾಕಂದ್ರೆ ಟಾಪ್ ಡೋಸ್ ಅಂದ್ರೆ ಈಗ ಮಳೆ ಹೆಚ್ಚಾದ ಕೂಡಲೇ ಬೆಳೆ ಹಳದಿ ಆಗ್ತವೆ, ಅದಕ್ಕೆ ಯೂರಿಯಾ ಬೇಕೇ ಬೇಕಾಗ್ತದೆ. ಆ ಯೂರಿಯಾ ಶಾರ್ಟೇಜ್ ಅಂತ ಹೇಳಿ ಪ್ರತಿಯೊಂದು ತಾಲೂಕ, ಪ್ರತಿಯೊಂದು ಜಿಲ್ಲೆದಲ್ಲಿ ಇವತ್ತು ಹೋರಾಟ ನಡೆದಿದೆ. ನಮ್ಮ ಗುಲ್ಬರ್ಗದಲ್ಲಿ ಕೂಡ ಇವತ್ತು ಸಾಕಷ್ಟು ಇವತ್ತು ಯೂರಿಯಾ ಶಾರ್ಟೇಜ್ ಇದೆ. ಆದ್ರೆ ಇಲಾಖೆಯವರು ನಮ್ಗೆ ಹೇಳ್ತಾರೆ ಯಾವುದೇ ರೀತಿಯಿಂದ ಶಾರ್ಟೇಜ್ ಇಲ್ಲ ಅಂತೇಳಿ. ನೀವು ಪ್ರತಿಯೊಂದು ಕಡೆ, ಪ್ರತಿಯೊಂದು ತಾಲೂಕದಾಗ ಹೋದ್ರೆ ಇಲ್ಲ ಎಲ್ಲಾ ಗೊಬ್ಬರ ಇದೆ, ಯೂರಿಯಾ ಇಲ್ಲ. ನೀವು ಯೂರಿಯಾ ಬಿಟ್ಟು ಕೇಸಿಂದ ಇನ್ನೊಂದು ಗೊಬ್ಬರ ತಗೊಂಡ್ರೆ ಏನಾಗ್ತದೆ? ಯೂರಿಯಾಕ್ ನೋಡ್ರಿ 268 ರೂಪಾಯಿ ಇವತ್ತು ರೇಟ್ ಇದೆ ಅದರದ್ದು. ಆದ್ರೆ ಅದ್ರ ಬದಲಿಗೆ ನಾವು ಏನಾದರೂ
ಜೀವ super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. kalaburgi ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ kalaburgiಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number 9380736005ಗೆ ಸಂಪರ್ಕಿಸಿ.